ಲೋಕಸಭೆಯನ್ನು ಪ್ರತಿನಿಧಿಸ್ತಾ ಇದ್ದಾರೆ. 15 ವರ್ಷ ಚಿಕ್ಕೋಡಿಯಿಂದ, 15 ವರ್ಷ ಬಿಜಾಪುರ ಜಿಲ್ಲೆಯಿಂದ. ಬಹುಶಃ ನಮಗೆಲ್ಲ ವಿಶಾಲ ಅನಿಸ್ತಾ ಇದೆ. ಇಡೀ ಭಾರತ ದೇಶದಲ್ಲಿ 30 ವರ್ಷ ಲೋಕಸಭೆಯಲ್ಲಿದ್ದರೂ ಕೂಡ ನಮ್ಮ ಜಿಲ್ಲೆಯ ಯಾವುದೇ ಸಮಸ್ಯೆ ಬಗ್ಗೆ ಒಂದೇ ಒಂದು ದಿವಸ ಕೇಂದ್ರ ಸರ್ಕಾರದ ಗಮನ ಸೆಳೆದಿರತಕ್ಕಂಥ ನಾಯಕ ಇವತ್ತು ಒಬ್ಬ ಎಂಪಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಜಿಗಜಿಣಗಿ ಸರ್. ಇವತ್ತು ಯಾವ ಮತಕ್ಷೇತ್ರಕ್ಕೆ ಹೋಗಲಿಲ್ಲ ಅವರು 15 ವರ್ಷಗಳಿಂದ, ಯಾವುದೇ ಗ್ರಾಮಕ್ಕೂ ಹೋಗಲಿಲ್ಲ, ಯಾವುದೇ ಕಾಮಗಾರಿಗಳನ್ನು ಮಾಡಲಿಲ್ಲ. ಒಂದೇ ಒಂದು ಗುದ್ಲಿ ಪೂಜೆಯನ್ನು ಮಾಡದೇ ಇರ್ತಕ್ಕಂಥ ಒಬ್ಬ ಎಂಪಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ಜಿಗಜಿಣಗಿ. ತಾವು ಅವ್ರನ್ನ ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಇವತ್ತು ಚುನಾವಣೆ ಬಂದಿದೆ, ನಿಮ್ಮ ಎದುರಿಗೆ ಬರ್ಬೋದು. ಆದ್ರೆ ಒಂದೇ ಒಂದು ಸಲ ಎಂಪಿ ಆಗಿರ್ತಕ್ಕಂಥ ನಮ್ಮ ಚಿಕ್ಕೋಡಿಗೆ ಎಂಪಿ ಆಗಿರ್ತಕ್ಕಂಥ ಪ್ರಕಾಶ್ ಹುಕ್ಕೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದೇ ಒಂದು ಟರ್ಮಿಗೆ ಎಂಪಿ ಆಗಿದ್ದರು. ಅವರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಈ ನಮ್ಮ ಅವರ ಭಾಗ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇವತ್ತಿಗೂ ಕೂಡ ಅವರ ಅಭಿವೃದ್ಧಿ ಕಾಮಗಾರಿಗಳು ಆ ಭಾಗದಲ್ಲಿ ಹೋದರೆ ಅದು ಕಾಣ್ತಾ ಇದ್ದಾರೆ. ಒಂದೇ ಒಂದು 5 ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಆದರೆ ಒಂದು 30 ವರ್ಷ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿ ಒಂದೇ ಒಂದು ಮಾತನಾಡದೆ, ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡದೆ, ಜನರಿಂದ ದೂರದಲ್ಲಿರ್ತಕ್ಕಂಥ ಎಂಪಿಗಳನ್ನ ಈ ಸಲ ತಾವು ಮನೆ ಕಳಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ, ನೀವೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡಿ.
24 ಲೋಕಸಭೆ ಚುನಾವಣೆ, ವಿಜಯಪುರ ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಶ್ರೀ ರಾಜು ಆಲಗೂರವರ ಚುನಾವಣಾ ಪ್ರಚಾರದಲ್ಲಿದ್ದು, ವೇದಿಕೆ ಮೇಲೆ ಆಸೀನರಾಗಿ ಈಗ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಇನ್ನೊಂದು ಕಾರ್ಯಕ್ರಮಕ್ಕೆ ನಿರ್ಗಮಿಸಿರುವಂತಹ ವಿಜಯಪುರದ ಶಾಸಕರು, ಮಾಜಿ ಸಚಿವರು ಹಾಗೂ ಕರ್ನಾಟಕ ಸೋಪ್ ಮತ್ತು ಡೆಲಿವರಿ ಅಧ್ಯಕ್ಷರಾದ ಶ್ರೀ ಅಪ್ಪಾಜಿ ನಾಡಗೌಡರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಲೋಕಸಭೆಯ ಅಭ್ಯರ್ಥಿಗಳಾದಂತಹ ಶ್ರೀ ರಾಜು ಆಲಗೂರ್ ಮಾಜಿ ಶಾಸಕರು ಹಾಗೂ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶರಣಪ್ಪ ಸುಣಗಾರ್ ಅವರೇ, 2018ರ ಇವತ್ತು ತಮ್ಗೆ ಗೊತ್ತಿದೆ, ದೇಶಾದ್ಯಂತ ರಾಜ್ಯಾದ್ಯಂತ ಇವತ್ತು ದಿವಸ ನಾವು ಲೋಕಸಭೆ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಳ್ಳುವ ಸಲುವಾಗಿ ಹುಟ್ಟಿದಂತ ಪಕ್ಷ. ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟು ಇವತ್ತು ಭಾರತ ದೇಶವನ್ನ ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ಬಿಜೆಪಿಯವರು ಸ್ವಾತಂತ್ರ್ಯ ಹೋರಾಟದಲ್ಲೂ ಭಾಗವಹಿಸಿಲ್ಲ, ಈ ದೇಶವನ್ನು ಕೂಡ ಕಟ್ಟಿಲ್ಲ. ಕಾಂಗ್ರೆಸ್ ಅವರು ಕಟ್ಟಿದ್ರೆ ಮಾರಾಟ ಮಾಡ್ಕೊಳಕ ಅಷ್ಟು ಮಾತ್ರ ಈ ಬಿಜೆಪಿಯವರು ಕೆಲಸ ಮಾಡಿದ್ದಾರೆ. ಕೇವಲ 70 ವರ್ಷ ಕಾಂಗ್ರೆಸ್ ಏನ್ ಮಾಡಿದ? ಈ ದೇಶದಲ್ಲಿ ಆಹಾರ ಇರಲಿಲ್ಲ. ಅಮೆರಿಕದಿಂದ ನಾವು ಕೆಂಪು ಗೋಧಿ ಆಮದು ಮಾಡಿಕೊಂಡು ಅದು ಹೇಳ್ತಿದ್ರು ದನಗಳಿಗೆ ಹಾಕುವಂತದ್ದು ಅಂತೇಳಿ ಕೆಂಪು ಗೋಧಿ ಹೆಸರು ಅದನ್ನು ತಿನ್ನುವಂತ ಪದ್ಧತಿ ನಮಗೆ. ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು, ತದನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹಸಿರು ಕ್ರಾಂತಿಯನ್ನು ಮಾಡುವ ಮೂಲಕ ನಾವು ಇವತ್ತು ನಮಗೆ ಎಷ್ಟು ಬೇಕು 130-40 ಕೋಟಿ ಜನರಿಗೆ ಅಷ್ಟು ಆಹಾರ ಉತ್ಪಾದನೆ ಮಾಡೋದಲ್ಲದೆ ವಿದೇಶಿಗೆ ನಾವು ನಿರ್ಯಾತ ಮಾಡ್ತಾ ಇದ್ದೀವಿ, ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಒಂದು ಸೂಜಿನೂ ಉತ್ಪಾದನೆ ಆಗ್ತಿರಲಿಲ್ಲ. ಇವತ್ತು ಜವಾಹರ್ಲಾಲ್ ನೆಹರು ಅವರು ದೊಡ್ಡ ದೊಡ್ಡ ಪಬ್ಲಿಕ್ ಸೆಕ್ಟರ್ ಯೂನಿಟ್, ಅದು ಸಾರ್ವಜನಿಕ ಉದ್ಯಮಿಗಳು. ನಮ್ಮ ರಾಜ್ಯದಾಗೆ ತಗೋರಿ, BEL, BHEL, HAL, ISRO, HMT, ಹಂಗೆಲ್ಲ ಕಡೆ BSNL, ಆಮೇಲೆ Indian Oil Corporation, Bharat Gas, ಎಷ್ಟು ಎಲ್ಲವೂ ಕೂಡ ಇವತ್ತು ಪ್ರಾರಂಭ ಮಾಡಿ ಇವತ್ತು ಈ ದೇಶವನ್ನ ಕಟ್ಟಿದಂತವರು. ಈ ದೇಶ ಸುಮಾರು 2000 ಡ್ಯಾಮ್ ಇದಾವೆ, ಬೃಹತ್ ಮತ್ತು ಮಧ್ಯಮ ಮತ್ತು ಸಣ್ಣ ಡ್ಯಾಮ್ಗಳಿದಾವೆ. ಈ 2000 ಡ್ಯಾಮ್ನಲ್ಲಿ 1900 ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಕಟ್ಟಿದ್ದು, ಕೆಲವೊಂದು ಬ್ರಿಟಿಷ್ ಕಾಲದಲ್ಲಿ ಮತ್ತು ಕೆಲವೊಂದು ಕಡೆ ನಮ್ಮ ಮೈಸೂರು ಅರಸರು ಇಲ್ಲಿದ್ದ ಮಹಾರಾಜರು ಕಟ್ಟಿದ್ದು. ಮೋದಿಯವರ ಕೈಯಲ್ಲಿ ಈ ಬಿಜೆಪಿ ಅವರು ಬಂದಮೇಲೆ ಒಂದೇ ಒಂದು ಡ್ಯಾಮ್ ಕಟ್ಟುವಂತ ಕೆಲಸ ಇವತ್ತಾಗಿಲ್ಲ. ಹೇಳ್ತಾರೆ ಏನ್ ಮಾಡಿದ್ರು? ಇವತ್ತು ಪಡಿತರ ವ್ಯವಸ್ಥೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕೊಟ್ಟಿದ್ರು ಬಡವರ ಸಲುವಾಗಿ. ಬ್ಯಾಂಕನ್ನ ರಾಷ್ಟ್ರೀಕರಣ ಮಾಡಿ ಎಲ್ಲ ಬಡವರು, ಎಲ್ಲರೂ ಕೂಲಿ ಕಾರ್ಮಿಕರು ಬ್ಯಾಂಕಿಗೆ ಹೋಗುವಂತ ವ್ಯವಸ್ಥೆ ಮಾಡಿದ್ದು. ಈ ಪೆನ್ಷನ್ಗಳು, ವಿಧವಾ ಪೆನ್ಷನ್, ಅಂಗವಿಕಲ ಪೆನ್ಷನ್, ವೃದ್ಧಾಪ್ಯ ವೇತನ ಎಲ್ಲ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಕಾಲದಲ್ಲಿ. ಇವತ್ತೇನು ರಸ್ತೆಗಳದಾವ, ಶಾಲೆಗಳದಾವ ಹೇಳ್ತಾರೆ. ಇವತ್ತು All India Institute of Medical Sciences ಆಯ್ತು, ಏಮ್ಸ್ ಯಾರು ಮಾಡಿದ್ರು? ಏನ್ ಬಿಜೆಪಿ ಬಂದಾಗ ಆಯ್ತಾ? IIT.
ಆಶೀರ್ವಾದಂತಹ ಈ ಭಾಗದ ವಿಜಯಪುರ ಜಿಲ್ಲೆಯ ಜನಪ್ರಿಯ ಜನನಾಯಕರು, ಕರ್ನಾಟಕ ಸರ್ಕಾರದ ಮಧ್ಯಮ ಹಾಗೂ ಬೃಹತ್ ಕೈಗಾರಿಕಾ ಸಚಿವರು ಮತ್ತು ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಸಚಿವರು, ವಿಜಯಪುರ ಜಿಲ್ಲೆಯ ಸನ್ಮಾನ್ಯ ಶ್ರೀ ಎಂ.ಬಿ. ಪಾಟೀಲ್ ಅವರನ್ನ.
ಚುನಾವಣಾ ಪ್ರಚಾರ ಈಗ ಒಂದನೇ ರೌಂಡು. ನಾವೆಲ್ಲ ಜಿಲ್ಲಾ ಪಂಚಾಯತ್ಗಳಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಸ್ಥಳೀಯ ಮುಖಂಡರು, ಶಾಸಕರು, ಮಾಜಿ ಶಾಸಕರು, ಸ್ವತಂತ್ರ ಅಭ್ಯರ್ಥಿಗಳು ಎಲ್ಲರೂ ಕೂಡಿ ಭೇಟಿ ಕೊಡೋದಕ್ಕೆ ಹೊರಟು ಮಾಡಿದ್ವಿ. 17ನೇ ತಾರೀಕು ಒಳಗಡೆ ಎಲ್ಲರನ್ನೂ ಕೂಡ, ಅಂದ್ರೆ ಎಲ್ಲಾ ಜಿಲ್ಲಾ ಪಂಚಾಯತ್ಗೆ ಕಂಪಲ್ಸರಿಯಾಗಿ ನಾವು ಆ ಪ್ರಚಾರವನ್ನ ಮಾಡುವಂತಾಗ್ತದೆ. ತದನಂತರ 18ರಿಂದ ಇವತ್ತಿನ ದಿವಸ ಪ್ರತಿ ಮತಕ್ಷೇತ್ರದಲ್ಲಿ ಎರಡೆರಡು ಕಾರ್ಯಕ್ರಮ ಕೊಡ್ತೀವಿ ನಾವು. ಪ್ರತಿ ಮತಕ್ಷೇತ್ರದಲ್ಲಿ ಎರಡೆರಡು ಕಾರ್ಯಕ್ರಮ ಎಲ್ಲಾ ಜಿಲ್ಲಾ ಮುಖಂಡರು, ನಾನು ನನ್ನ ಒಳಗೊಂಡು ಎಲ್ಲರೂ ಕೂಡ ಮಾಡ್ತೀವಿ. ತದನಂತರ ಸಿದ್ದರಾಮಯ್ಯ ಬರ್ತಾರೆ, ಡಿ.ಕೆ. ಶಿವಕುಮಾರ್ ಬರ್ತಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು, ಮತ್ತು ಸಾಧ್ಯ ಆದ್ರೆ ರಾಹುಲ್ ಗಾಂಧಿ ಅವರು ಕೂಡ ಮತಕ್ಷೇತ್ರಕ್ಕೆ ಬರುವಂತ.
ಕಾಂಗ್ರೆಸ್ನವರು ಲೋಕಸಭೆ ಚುನಾವಣೆಯನ್ನು ಮುಂದಿಟ್ಟುಕೊಂಡು 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಲೋಕಸಭೆ ಚುನಾವಣೆ ಆದ ನಂತರ ಅವ್ರು ನಿಲ್ಲಿಸ್ತಾರ ಅಂತ ಬಿಜೆಪಿ.
ನಾವು ಕಾಂಗ್ರೆಸ್ ಪಕ್ಷ ಲೋಕಸಭೆ ಚುನಾವಣೆ, ವಿಧಾನಸಭೆ ಮುಂಚಿತವಾಗಿ ನಾವು ಮಾತು ಕೊಟ್ಟಿದ್ದೀವಿ. ಲೋಕಸಭೆ ಚುನಾವಣೆ ಅಲ್ಲ, ವಿಧಾನಸಭೆ ಚುನಾವಣೆ ಮುಂದೆ ಮಾತು ಮಾಡಿದ್ವಿ, ಅನುಷ್ಠಾನ ತಂದಿವಿ. ನಾವು ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತೀವಿ ಅಲ್ಲಿ ತರ ಗ್ಯಾರಂಟಿ ಮುಂದುವರಿತದೆ.